ನಮಸ್ಕಾರ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ 19 ಮತ್ತು 20, ಅದೇ ರೀತಿಯಾಗಿ 21ನೇ ಕಂತಿಗೂ ಕೂಡ ಎಲ್ಲ ಮಹಿಳೆಯರು ಕೂಡ ಕಾಯ್ತಾ ಇದ್ರಿ. ಹೌದು ಸ್ನೇಹಿತರೆ, ಗೃಹಲಕ್ಷ್ಮಿ ಇದೇ ಸುದ್ದಿ ಆಗಿದೆ ಈಗ ಸದ್ಯಕ್ಕೆ. ಯಾಕಂದ್ರೆ ಗೃಹಲಕ್ಷ್ಮಿ ಹಣ ಜಮಾ ಆಗ್ತಾ ಇಲ್ಲ. ಈ ಒಂದು 19 20ನೇ ಕಂತಿನ ಹಣ ಆದ್ರೂ ಜಮಾ ಆಗತ್ತಾ ಅನ್ನೋದ್ರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ತಿಳುತ್ತಾ ಹೋಗೋಣ. ಆದಷ್ಟು ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ. ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳಿದ್ದಾರೆ, ಈ ತಿಂಗಳಲ್ಲಿ 19 20ನೇ ಕಂತಿನ ಹಣ ಆದರೂ ನಾವು ಹಾಕೊಡ್ತೇವೆ, 21ನೇ ಕಂತಿನ ಹಣ ನೆಕ್ಸ್ಟ್ ಮಂತ್ನಲ್ಲಿ ಬರುವಂತಹ ಸಾಧ್ಯತೆ ಇದೆ. ಮೊದಲು ನಾವು 2 ತಿಂಗಳ ಹಣ ಆದರೂ ನಾವು ನಿಮಗೆ ಕ್ಲಿಯರ್ ಮಾಡ್ತೀವಿ ಅನ್ನುವಂತಹ ಒಂದು ಆಶ್ವಾಸನೆಯನ್ನ ಕೊಟ್ಟಿದ್ದಾರೆ. ಹಾಗಾದ್ರೆ ಯಾವ ಯಾವ ಜಿಲ್ಲೆಗಳಿಗೆ ಮೊದಲನೇದಾಗಿ ಹಣ ಜಮಾ ಮಾಡ್ತಾರೆ, ಸೊ ಕೊನೆಯದಾಗಿ ಯಾವ ಯಾವ ಜಿಲ್ಲೆಗಳಿಗೆ ಹಣ ಜಮಾ ಮಾಡ್ತಾರೆ, ಏನಿದು ಮಾಹಿತಿ ಎಲ್ಲ ಕೂಡ ನಾವು ಈ ಒಂದು ವಿಡಿಯೋದಲ್ಲಿ ಚರ್ಚೆ ಮಾಡ್ತಾ ಹೋಗೋಣ. ಆದಷ್ಟು ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ನಾವು ನೇರವಾಗಿ ಟಾಪಿಕ್ಗೆ ಬಂದ್ಬಿಡೋಣ. ವೀಕ್ಷಕರೇ, ಈ ಒಂದು ಗೃಹಲಕ್ಷ್ಮಿ ಯೋಜನೆ 19 ಮತ್ತು 21ನೇ ಕಂತಿನವರೆಗೂ ಕೂಡ ಬರಬೇಕಾಗಿದೆ. ಅಂದ್ರೆ ಟೋಟಲಿ 3 ಕಂತಿನ ಹಣ ಬರಬೇಕು, ಫೆಬ್ರವರಿ, ಮಾರ್ಚ್ ಮತ್ತು ಏಪ್ರಿಲ್ ತಿಂಗಳ ಹಣ. ಇಲ್ಲಿ ಮೇ ಸ್ಟಾರ್ಟ್ ಆಗಿ 10 ದಿನ ಆಯಿತು, ಇನ್ನೂ ಕೂಡ 19ನೇ ಕಂತಿನ ಹಣ ಬಿಡುಗಡೆ ಆಗಿಲ್ಲ. ಬೆಳಗಾವಿಯಲ್ಲಿ ಸಭೆ ನಡೆದು 4-5 ದಿನ ಆಯಿತು, ಇನ್ನೂ ಕೂಡ ಹಣ ಜಮಾ ಆಗಿಲ್ಲ. ಹಾಗಾದ್ರೆ ಸರ್ಕಾರ ಏನ್ ಮಾಡ್ತಾ ಇದೆ? ಈ ಒಂದು ಕ್ವಶನ್ ಪ್ರತಿಯೊಬ್ಬರ ತಲೆಯಲ್ಲಿ ಉಂಟಾಗ್ತಾ ಇದೆ. ಗೃಹಲಕ್ಷ್ಮಿ ಯೋಜನೆಯ ಹಣ ಆಲ್ರೆಡಿ ಕ್ಲಿಯರ್ ಆಗ್ತಕ್ಕಂತಹ ಸಂದರ್ಭದಲ್ಲಿ ಇನ್ನೂ ಕೂಡ ಬಿಡುಗಡೆನೇ ಆಗಿಲ್ವಾ? 16ನೇ ಕಂತಿನ ಹಣ ಬಿಡುಗಡೆ ಆಗ್ತಕ್ಕಂತಹ ಸಂದರ್ಭಕ್ಕಿಂತ ಮುಂಚೆ 3 ತಿಂಗಳ ಪೆಂಡಿಂಗ್ ಉಳಿಸಿದ್ರು. ಅದೇ ಸಂದರ್ಭ ಈಗೂ ಕೂಡ ಬರ್ತಾ ಇದೆಯಾ ಅಂತ ನಿಮ್ಮ ತಲೆಯಲ್ಲಿ ಬರ್ಬೋದು. ಹೌದು ಸ್ನೇಹಿತರೆ, ಈಗ ನೋಡ್ತಾ ಇದ್ರಿ ಸುಮಾರು 1 ತಿಂಗಳ ಸಮೀಪ ಬಂತು, 1 ತಿಂಗಳ ಆಯ್ತಂತಾನೆ ಅನ್ಕೊಳ್ಳಿ. ಈಗ 19ನೇ ಕಂತಿನ ಹಣ ಬಿಡುಗಡೆ ಆಗ್ತಾ ಇಲ್ಲ. ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಒಂದ್ಸಾರಿ ಹೇಳ್ತಾರೆ, ಹಣಕಾಸು ಇಲಾಖೆಯಿಂದ ಆಲ್ರೆಡಿ ಹಣ 2500 ಕೋಟಿ ಬಿಡುಗಡೆ ಆಗಿದೆ, ನಾವು 19ನೇ ಕಂತಿನ ಹಣ ಬಿಡುಗಡೆ ಮಾಡ್ತೀವಿ. ತದನಂತರ ಒಂದ್ಸಾರಿ ಹೇಳ್ತಾರೆ, ಈಗ CM ಅವರು ಆರ್ಡರ್ ಕೊಟ್ಟಿದ್ದಾರೆ, ಇನ್ಮೇಲಿಂದ ಹಣಕಾಸು ಇಲಾಖೆಯಿಂದ ಹಣ ಕೂಡ ಬರುತ್ತೆ, ನಿಮ್ಮ ಖಾತೆಗಳಿಗೆ ಹಣ ಜಮಾ ಮಾಡ್ತೀವಿ ಅನ್ನುವಂತಹ ಆಶ್ವಾಸನೆಯನ್ನ ಕೊಡ್ತಾರೆ. ಒಂದ್ಸಾರಿ ನಾಳೆನೇ ನಿಮ್ಮ ಖಾತೆಗಳಿಗೆ ಹಣ ಜಮಾ ಅಂತ ಆಶ್ವಾಸನೆಯನ್ನ ಕೊಡ್ತಾರೆ. ಈ ರೀತಿ ತಾಂತ್ರಿಕ ದೋಷ ಒಂದ್ಸಾರಿ ಆಶ್ವಾಸನೆ ಕೊಡ್ತಾರೆ. ಈ ರೀತಿ ಒಂದಲ್ಲ ಒಂದು ಕಾರಣಗಳನ್ನ ಹೇಳ್ತಾನೆ ಹೋಗ್ತಾ ಇದ್ದಾರೆ. ಆದ್ರೆ ಈಗ ಡೆಫಿನೆಟ್ಲಿ ನಾವು ನಿಮ್ಮ ಖಾತೆಗಳಿಗೆ ಹಣ ಜಮಾ ಮಾಡ್ತೇವೆ ಅನ್ನುವಂತಹ ಸೂಚನೆ ಆದ್ರೂ ಕೊಟ್ಟಿದ್ದಾರೆ. ಇನ್ನಾದ್ರೂ ಬಿಡುಗಡೆ ಮಾಡ್ತಾರಾ ಅನ್ನುವಂಥದ್ದನ್ನ ಕಾಯ್ದು ನೋಡ್ಬೇಕಾಗತ್ತೆ. ಪ್ರತಿ ಒಂದು 2 ಕಂತಿನ ಹಣ ಬಂದಿರತ್ತೆ, ನೆಕ್ಸ್ಟ್ ಒಂದು ತಿಂಗಳು ಪೆಂಡಿಂಗ್ ಏನೋ ಉಳಿಯುತ್ತೆ. ಈ ರೀತಿ ಆಗ್ತಾನೆ ಇದೆ. ಇದೆಲ್ಲ ಬಿಡಿ, ಗ್ಯಾರಂಟಿ ಯೋಜನೆಗಳು ಶಾಶ್ವತ ಅಲ್ಲ, ಒಂದ್ಸಾರಿ ಬರ್ಬೋದು, ಒಂದ್ಸಾರಿ ನಿಲ್ಲಿಸ್ಬೋದು. ಪಿಂಚಣಿ ಆದ್ರೂ ಸರಿಯಾಗಿ ಹಾಕ್ಬೇಕಲ್ವಾ ಸರ್ಕಾರ? ಪಿಂಚಣಿಯಲ್ಲಿ ಕೂಡ ಬಹಳಷ್ಟು ಫಲಾನುಭವಿಗಳಿಗೆ, ಪಿಂಚಣಿ ಪಡೆಯೋರಿಗೆ, ಹಿರಿಯರಿಗೆ, ಅಂಗವಿಕಲರಿಗೆ, ವಿಧವಾ ಮಹಿಳೆಯರಿಗೆ ಎಷ್ಟೊಂದು ಹೆಲ್ಪ್ ಆಗ್ತಾ ಇರ್ತಾರೆ. ಪಿಂಚಣಿ ಎಷ್ಟೊಂದು ಹೆಲ್ಪ್ ಆಗ್ತಾ ಇರುತ್ತೆ. ಅದರಿಂದ ಅವರ ಸಬಲೀಕರಣಕ್ಕೆ, ಅವರಿಗೆ ತುಂಬಾ ಜೀವನ ನಡೆಸಲಿಕ್ಕೆ ಹೆಲ್ಪ್ ಆಗ್ತಾ ಇರತ್ತೆ. ಅದೇ ರೀತಿಯಾಗಿ ಈ ಕಡೆ ಅಂಗವಿಕಲರಿಗಂತೂ ಬೇಕೇ ಬೇಕಾಗತ್ತೆ. ಅಂಗವಿಕಲರು ತಾವು ದುಡಿಮೆ ಆಗ್ತಿರೋದಿಲ್ಲ ಒಬ್ಬೊಬ್ಬರಿಗೆ, ಅದಕ್ಕೋಸ್ಕರ ಪಿಂಚಣಿಯನ್ನ ನಂಬ್ಕೊಂಡು ಬದುಕ್ತಾ ಇರ್ತಾರೆ. ಪಿಂಚಣಿಯಿಂದ ಏನಾದ್ರೂ ಹೆಲ್ಪ್ ಆಗ್ತದೆ ಅಂತ ಅನ್ಕೊಂಡು ಬದುಕ್ತಿರ್ತಾರೆ. ಅಂಥವ್ರಿಗೂ ಕೂಡ ಈಗ ನಿರಾಸೆ ಇದು. ಒಂದು ಗೃಹಲಕ್ಷ್ಮಿ ಅಷ್ಟೇ ಅಲ್ಲ, ಈ ಕಡೆ ಪಿಂಚಣಿ ಕೂಡ ಜಮಾ ಆಗ್ತಾ ಇಲ್ಲ. ಅದಲ್ಲದೆ ಈಗ ಈ ಕಡೆ ಹಿರಿಯರಿಗೆ ನೋಡಿದ್ರೆ ಅವ್ರಿಗೂ ಕೂಡ ಒಬ್ಬರು ಮಕ್ಕಳು ನೋಡ್ಕೊಳ್ತಾ ಇರ್ತಾರೆ, ಒಬ್ಬರು ಇರೋದಿಲ್ಲ. ಹೀಗಾಗಿ ಆ ಪಿಂಚಣಿಯನ್ನು ಕೂಡ ಬಹಳಷ್ಟು ಒಂದು ಸೈಡ್ ಹೆಲ್ಪ್ ಆಗ್ತಾ ಇರತ್ತೆ ಅವ್ರಿಗೆ. ಅದಕ್ಕೋಸ್ಕರನಾದ್ರೂ ಪಿಂಚಣಿ ಜಮಾ ಮಾಡ್ಬೇಕಲ್ವಾ, ಇದರಿಂದ ಬಹಳಷ್ಟು ಯೂಸ್ ಇದೆ. ಅದಕ್ಕೋಸ್ಕರ ಪಿಂಚಣಿ ಹಣ ಜಮಾ ಮಾಡಬೇಕು ಅನ್ನುವಂತಹ ಮನವಿ ಕೂಡ ಸರ್ಕಾರಕ್ಕೆ ನಮ್ಮ ಕಡೆಯಿಂದ ಇರತ್ತೆ. ಸರ್ಕಾರ ಈಗ ನ್ಯೂಸ್ಗಳಲ್ಲಿ ಆಲ್ರೆಡಿ ಈಗ ನಿಮಗೆ ಗೊತ್ತಿರ್ಬೋದು, ಈಗ ಪಹಲ್ಗಾಂವ್ ದಾಳಿ ಮೇಲೆ ನಮ್ಮ ಒಂದು ಭಾರತ ಜಯವನ್ನ ಸಾಧಿಸ್ತಿರ್ತಕ್ಕಂಥದ್ದು. ಸೊ ಏರ್ ಸ್ಟ್ರೈಕ್ ಆಗಿದೆ ನಿನ್ನೆನೆ, ಅದಕ್ಕೋಸ್ಕರ ನ್ಯೂಸಲ್ಲಿ ಎಲ್ಲ ಕೂಡ ಅದೇ ನ್ಯೂಸ್ ಇದೆ. ಸದ್ಯಕ್ಕೆ ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ಯಾರು ಚಿಂತನೆ ನಡೆಸಿಲ್ಲ. ಸದ್ಯಕ್ಕೆ ಈಗ ಲಕ್ಷ್ಮೀ ಹೆಬ್ಬಾಳ್ಕರ್ ಅಂತೂ ಒಂದು 2-3 ದಿನಗಳ ಹಿಂದೆ ಇದರ ಬಗ್ಗೆ ಡೀಟೇಲ್ ಅನ್ನ ಕೊಟ್ಟಿದ್ರು. ಸೊ ಈಗ ಸದ್ಯಕ್ಕೆ ಈಗ ಹಣ ಜಮಾ ಮಾಡ್ತಕ್ಕಂತಹ ಆಶ್ವಾಸನೆಯನ್ನ ಕೊಟ್ಟಿದ್ದಾರೆ. ಸೊ ಈ ಕಡೆ ಜಯ ಗಳಿಸಿದಂತೂ ನಮ್ಮ ಭಾರತ ಒಂದು ಒಳ್ಳೆಯ ವಿಷಯ, ಎಲ್ಲರಿಗೂ ಕೂಡ ಖುಷಿ ತರುವಂತಹ ವಿಷಯ. ಯಾಕಂದ್ರೆ ಯಾವ ಏಟಿನಿಂದ ಹೊಡೆದಿರ್ತಾರೆ ಅದೇ ಏಟಿನಿಂದ ನಾವು ಕೂಡ ಹೊಡೆದ್ರೇನೆ ಅವರಿಗೆ ಬುದ್ಧಿ ಬರೋದು. ಅದು ಈಗ ಮೋದಿ ಸರ್ಕಾರ ಮಾಡಿ ತೋರಿಸಿದೆ. ಈಗ ನಾವು ಈ ಕಡೆ ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ಚಿಂತನೆ ಮಾಡೋದಾದ್ರೆ ಸದ್ಯಕ್ಕಂತೂ ಸಹ ಈಗ ಹಣ ಬರುವಂತಹ ಸಾಧ್ಯತೆ ಇದೆ. 17ನೇ ಕಂತು ಮತ್ತು 19ನೇ ಕಂತು ಮತ್ತು 20ನೇ ಕಂತಿನ ಹಣ ಮಾತ್ರ ಬರ್ತಕ್ಕಂತಹ ಚಾನ್ಸಸ್ ಇದೆ. ನಿಮಗೆ 21ನೇ ಕಂತಿನ ಹಣ ಈ ತಿಂಗಳಲ್ಲಿ ಸಿಗೋದಿಲ್ಲ. ಮೇನಲ್ಲಿ ಬರೀ 19, 20 4000 ಹಣ ಆದ್ರೆ ಬರುತ್ತೆ. ಆದ್ರೆ ಅಷ್ಟಾದ್ರೂ ಬರಲಿ ಅನ್ನುವಂತಹ ಮನವಿ ಸರ್ಕಾರಕ್ಕೆ ಇರ್ತೇವೆ. ಈಗ ನೋಡೋಣ, ವೇಟ್ ಮಾಡಿ. ಈಗ ಯಾವ ಯಾವ ಜಿಲ್ಲೆಗಳಿಗೆ ಹಣ ಬರಲಿದೆ ಅನ್ನುವಂಥದ್ದನ್ನ ನೋಡೋದಾದ್ರೆ ಈ ಒಂದು ಹಾಸನ ಆಗಿರಲಿ, ಗದಗ ಆಗಿರಲಿ, ಬಳ್ಳಾರಿ ಆಗಿರಲಿ, ವಿಜಯನಗರ ಆಗಿರಲಿ, ಧಾರವಾಡ ಆಗಿರಲಿ, ಬೆಳಗಾವಿ, ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ, ಕೋಲಾರ, ಕೊಡಗ ಈ ಒಂದು ಜಿಲ್ಲೆಗಳಿಗೆ ಹಣ ಬರ್ತಾ ಇದೆ. ಸೊ ಈ ಒಂದು ಜಿಲ್ಲೆಗಳಲ್ಲಿ ನಿಮ್ಮ ಜಿಲ್ಲೆನೂ ಕೂಡ ಆಗಿದ್ರೆ ನಿಮ್ಮ ಖಾತೆಗಳಿಗೂ ಕೂಡ ಡೆಫಿನೆಟ್ಲಿ ಹಣ ಜಮಾ ಆಗುತ್ತೆ. ಯಾರು ಕೂಡ ತಲೆ ಕೆಡಿಸ್ಕೊಳ್ಳುವಂತಹ ಅವಶ್ಯಕತೆ ಇಲ್ಲ. ಸೊ ನೋಡಿ, ಇದ್ರ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿಯನ್ನ ತಿಳಿಸಿದ್ದೀನಿ. ಇನ್ನು ನಮ್ಮ ಭಾರತ ವಿಜಯ ಗಳಿಸಿದ ಬಗ್ಗೆ ಮಾತನಾಡೋಣ ಒಂದು ಸ್ವಲ್ಪ. ಸೊ ನಿಮ್ಮ ಅನಿಸಿಕೆ ಏನು ಅನ್ನುವಂಥದ್ದನ್ನು ಕೂಡ ಕಮೆಂಟ್ ಮಾಡಿ ತಿಳಿಸಿ. ಈಗಾಗಲೇ ಬಹಳಷ್ಟು 26 ಜನ ನಮ್ಮ ಭಾರತದಲ್ಲಿ ಒಂದು ಮರಣ ಸಾವನ್ನಪ್ಪಿದ್ರು, ಯಾಕಂದ್ರೆ ಉಗ್ರರ ದಾಳಿಯಿಂದ. ಅದರ ಪ್ರತಿಕಾರವಾಗಿ ನಮ್ಮ ಭಾರತ 70 ಜನಕ್ಕಿಂತ ಹೆಚ್ಚಿನ ಉಗ್ರರನ್ನ ನಿನ್ನೆ ಮಟ್ಟ ಹಾಕಿದೆ ಅಂತ ಹೇಳ್ಬೋದು ಏರ್ ಸ್ಟ್ರೈಕ್ನ ಮುಖಾಂತರ. ಹೌದು ಸ್ನೇಹಿತರೆ, ಇದೊಂದು ಒಳ್ಳೆಯ ವಿಚಾರ. ಆದ್ರೆ ಸಾವಿಗೆ ಸಾವೇನಾ ಅಂತ ನೀವು ಕೇಳ್ಬೋದು. ಅವರಿಗೆ ಆ ರೀತಿ ಹೊಡೆದರೆ ಮಾತ್ರ ಬುದ್ಧಿ ಬರೋದು, ಅಲ್ಲಿವರೆಗೂ ಕೂಡ ಬುದ್ಧಿ ಬರೋದಿಲ್ಲ. ಅದಕ್ಕೋಸ್ಕರ ಈ ಒಂದು ಸ್ಟೆಪ್ ಅನ್ನ ನಾವು ತೆಗೆದುಕೊಳ್ಬೇಕಾಗಿತ್ತು, ಈ ಒಂದು ನಿರ್ಧಾರವನ್ನ ಕೇಂದ್ರ ಸರ್ಕಾರ ತೆಗೆದುಕೊಳ್ಬೇಕಾಗಿತ್ತು. ಕೇಂದ್ರ ಸರ್ಕಾರ ಈ ಒಂದು ನಿರ್ಧಾರವನ್ನ ತೆಗೆದುಕೊಂಡು ಒಂದು ಒಳ್ಳೆಯ ಒಂದು ಗುಡ್ ನ್ಯೂಸ್ ಅನ್ನ ಭಾರತೀಯರಿಗೆ ಕೊಟ್ಟಿದೆ ಅಂತ ಹೇಳ್ಬೋದು. ಮಿಷನ್ ಸಿಂಧೂರ ಅಂತ ಹೇಳ್ಬಿಟ್ಟು ಒಂದು ಹೆಸರನ್ನ ಇಟ್ಕೊಂಡು ಒಂದು 70ಕ್ಕಿಂತ ಹೆಚ್ಚಿನ ಜನರನ್ನ ಅಲ್ಲಿರ್ತಕ್ಕಂತಹ ಮಸೀದಿಗಳಲ್ಲಿ ಉಗ್ರ ಚಟುವಟಿಕೆಗಳು ನಡೀತಾ ಇದ್ವು. ಆ ಒಂದು ಉಗ್ರ ಚಟುವಟಿಕೆಗಳ ಆಧಾರ ಅದನ್ನೆಲ್ಲ ನೋಡಿಕೊಂಡು ಕರೆಕ್ಟಾಗಿ ಪಾಯಿಂಟನ್ನು ಇಟ್ಕೊಂಡು ಅಲ್ಲಿರ್ತಕ್ಕಂತಹ ಯಾವ ಜನರಿಗೂ ಕೂಡ ಹಾನಿ ಆಗದಂತಹ ಸಂದರ್ಭದಲ್ಲಿ ಟೈಮ್ನಲ್ಲಿ ಯಾವ ಟೈಮ್ನಲ್ಲಿ ಉಗ್ರರಿರ್ತಾರೆ, ಯಾವ ಟೈಮ್ನಲ್ಲಿ ಜನರಿರ್ತಾರೆ, ಅದನ್ನೆಲ್ಲ ತಿಳ್ಕೊಂಡು ಬಹಳ ಕ್ಲಿಯರ್ ಆಗಿ ಸಿಸ್ಟಮೆಟಿಕ್ ಆಗಿ ಉಗ್ರರಿಗೆ ಮಾತ್ರ ತೊಂದರೆ ಆಗುವಂತೆ ಹೊಡೆದಕ್ಕಂಥದ್ದು. ಸುಮಾರು 25 ನಿಮಿಷಗಳ ಕಾಲ ಏರ್ ಸ್ಟ್ರೈಕ್ ಆಗಿದೆ ಅಂತೆ. ಅಷ್ಟರೊಳಗನೆ ನಮ್ಮ ಭಾರತ ಮತ್ತೆ ವಾಪಸ್ ಬಂದಿರತಕ್ಕಂಥದ್ದು ಬಹಳ ಒಂದು ಒಳ್ಳೆಯ ವಿಚಾರ. LOCಯನ್ನು ಕ್ರಾಸ್ ಮಾಡಿಲ್ಲ, ಒಳಗಿಟ್ಕೊಂಡೇನೆ ಹೊಡೆದಿರ್ತಕ್ಕಂಥದ್ದು. ಸೊ ಇದೆಲ್ಲ ಆಲ್ರೆಡಿ ನಿಮಗೆ ಗೊತ್ತಿರ್ಬೋದು ಅಥವಾ ಗೊತ್ತಿರದೇ ಇರ್ಬೋದು. ಸೊ ನಾವು ಕೂಡ ನಿಮಗೆ ನಾವು ಖುಷಿಯ ವಿಚಾರ ಅಂತ ನಾವು ತಿಳಿಸ್ತಾ ಇದ್ದೀವಿ. ಸೊ ನಿಮ್ಮ ಅನಿಸಿಕೆ ಏನು ಅನ್ನುವಂಥದ್ದನ್ನು ಕಮೆಂಟ್ ಮಾಡಿ ತಿಳಿಸಿ. ಭಾರತ ಒಂದು ಒಳ್ಳೆಯ ನಿರ್ಧಾರ ತೆಗೆದುಕೊಳ್ತಾ ಇದರಿಂದ ನಿಮಗೆ ಏನು ಅನಿಸ್ತಾ ಇದೆ ಅನ್ನುವಂಥದ್ದನ್ನು ಕಮೆಂಟ್ ಮಾಡಿ ತಿಳಿಸಿ. ಇಷ್ಟು ಅಪ್ಡೇಟ್ ಸಿಕ್ಕಿದ್ರೆ ನೆಕ್ಸ್ಟ್ ಮಾಹಿತಿ ಹಂಚ್ಕೊಂಡು ಅಲ್ಲಿ ಬಾಯ್ ಫ್ರೆಂಡ್ಸ್.